ಆಗದೆ ಅಯ್ಯ, ಅಯ್ಯ ಎಂದು ಕರೆಯುತ್ತಲಿದ್ದೇನೆ. ಅಯ್ಯ ಎಂದು ವರಲುತ್ತಲಿದ್ದೇನೆ. ಓ ಎನ್ನಲಾಗದೆ ಅಯ್ಯ, ಓ ಎನ್ನಲಾಗದೆ ಅಯ್ಯ. ಆಗಳು ನಿಮ್ಮ ಕರೆಯುತ್ತಲಿದ್ದೇನೆ.
ನಿಮ್ಮ ಕರೆಯುತ್ತಲಿದ್ದೇನೆ.
ಆಗಳು ನಿಮ್ಮ ಕರೆಯುತ್ತಲಿದ್ದೇನೆ.
ಆಗಲು ನಿಮ್ಮ ಕರೆಯುತ್ತಲಿದ್ದೇನೆ.
ಮೌನವೇ ಕೂಡಲ ಸಂಗಮ ದೇವ.
ಮೌನವೇ ಕೂಡಲ ಸಂಗಮ ದೇವ.
ಮೌನವೇ ಕೂಡಲ ಸಂಗಮ ದೇವ.
ಮೌನವೇ ಕೂಡಲ ಸಂಗಮ ದೇವ.
ಅಯ್ಯ ಎಂದು ಕರೆಯುತ್ತಲಿದ್ದೇನೆ.
ಅಯ್ಯ ಎಂದು.
ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಮೌನವೇ ಕೂಡಲ ಸಂಗಮ ದೇವ. ಮೌನವೇ ಕೂಡಲ ಸಂಗಮ ದೇವ. ಅಯ್ಯ ಎಂದು ಕರೆಯುತ್ತಲಿದ್ದೇನೆ. ಅಯ್ಯ ಎಂದು ವರಲುತ್ತಲಿದ್ದೇನೆ. ಓ ಎನ್ನಲಾಗದೆ ಅಯ್ಯ, ಓ ಎನ್ನಲಾಗದೆ ಅಯ್ಯ.
ಬಳಕೆ ಮಾಡ್ತಾ ಇದ್ದೀವಿ. ಆದರೆ ಶ್ರೀಗಳು ನಮಗೆ ವಿಶೇಷವಾಗಿ
ಕರೆಯುತ್ತಲಿದ್ದೇನೆ. ಅಯ್ಯ ಎಂದು ವರಲುತ್ತಲಿದ್ದೇನೆ. ಓ ಎನ್ನಲಾಗದೆ ಅಯ್ಯ, ಓ ಎನ್ನಲಾಗದೆ ಅಯ್ಯ. ಅಯ್ಯ ಎಂದು ಕರೆಯುತ್ತಲಿದ್ದೇನೆ.
ಅಯ್ಯ ಎಂದು ಹೊರಳುತ್ತಲಿದ್ದೇನೆ. ಓ ಎನ್ನಲಾಗದೆ ಅಯ್ಯ, ಓ ಎನ್ನಲಾಗದೆ ಅಯ್ಯ. ಆಗಲು ನಿಮ್ಮ ಕರೆಯುತ್ತಲಿದ್ದೇನೆ, ಆಗಲು ನಿಮ್ಮ ಕರೆಯುತ್ತಲಿದ್ದೇನೆ.
ಮುದ್ದೇಬಿಹಾಳದ ಸಮಸ್ತ ನಾಗರಿಕರನ್ನು ಸ್ವಾಸ್ಥ್ಯ ಜೀವನವನ್ನು ನಡೆಸುವುದಕ್ಕೋಸ್ಕರವಾಗಿ ಅತ್ಯಂತ ವ್ಯವಸ್ಥಿತವಾಗಿ
ಅಂಬರೀಷ್ ಗೂಳಿ ಸರ್ ಬಂದು ಆ ಗುರುಗಳಿಗೆ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ.
ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ದೇವ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈಗ ಆ
ಖುಷಿಯಾಗಿ ದೀರ್ಘವಾಗಿ. ಈಗ ಭ್ರಮರಿ ಪ್ರಾಣಾಯಾಮ ನಾನು ಮಾಡಿ ತೋರಿಸ್ತೀನಿ. ಎರಡು ಹೆಬ್ಬೆಟ್ಟಿನಿಂದ ಕಿವಿ ಮುಚ್ಕೋಬೇಕು. ಈಗ ಬರೀ ಮುಚ್ಕೋಬೇಕು ನೋಡಿ, ಹೊರಗಿಂದ ಆವಾಜ್ ಏನು ಕೇಳಬಾರ್ದು, ಹಂಗೆ ಮುಚ್ಕೋಬೇಕು. ಎರಡು ಕಣ್ಣಿನ ಮೇಲೆ, ಎರಡು ಹಣೆಯ ಮೇಲೆ ಹಿಂಗೆ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಮೂರು ಬಾರಿ ಮಾಡಬೇಕು. ಗೊತ್ತಾಯ್ತಾ? ಮುಚ್ಕೊಳ್ಳಿ ನಿಮ್ಗಳನ್ನ. ಎರಡು ಕಣ್ಣಿನ ಮೇಲೆ, ಎರಡು ಹಣೆ ಮೇಲೆ ಮೂರು ಬಾರಿ. ಗುರುವೇ ನಿನ್ನಯ ಧ್ಯಾನವು ಮಾಡಿ ಧನ್ಯರಾದೆವು. ನಿಧಾನ ಎರಡು ಕೈ ಮುಂದೆ ತರ್ತಾ, ಎರಡು ಕೈ ಮಸಾಜ್ ಮಾಡ್ತಾ ಹಗುರವಾಗಿ ಕಣ್ಣುಗಳನ್ನು ಮುಚ್ಚಿ ಅಂಗೈಗಳಿಂದ ನಿಧಾನವಾಗಿ ಕೈಗಳನ್ನು ಕೆಳಗೆ ತರ್ತಾ, ಕೈಗಳು ನೋಡ್ತಾ, ಕಣ್ಣುಗಳನ್ನು.